ಪ್ರಪ್ರಥಮ ಬಾರಿಗೆ ಈ ನಿಮ್ಮ ಉತ್ತರ ಕರ್ನಾಟಕದ ಅತಿ ದೊಡ್ಡ ಜಾತ್ರೆ ಬದಾಮಿ ಬನಶಂಕರಿ ಜಾತ್ರೆಗೆ ಬಂದಿದ್ದೀರಾ. ಸುಮಾರು ಒಂದು ತಿಂಗಳ ಕಾಲ ನಡೆಯುವ ಜಾತ್ರೆ ಇದು. ಕರ್ನಾಟಕದಲ್ಲಿ ಅತಿ ದೊಡ್ಡ ಜಾತ್ರೆ ಅಂತ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಸರಿಸುಮಾರು 10 ನಾಟಕ ಸಂಸ್ಥೆಗಳು ಒಂದು ವರ್ಷಕ್ಕಾಗುವಷ್ಟು ದುಡಿಮೆಯನ್ನು ಈ ಜಾತ್ರೆಯಲ್ಲಿ ಮಾಡ್ಕೊಳ್ತಾ ಇದ್ದಾರೆ. ಸುಮಾರು 300ರಿಂದ 400 ಜನ ಕಲಾವಿದರು ಈ ಜಾತ್ರೆಗೆ ಬರ್ತಾರೆ. ತಮ್ಮ ತಮ್ಮ ಅಭಿನಯವನ್ನು, ಮನರಂಜನೆಯನ್ನು ನೀಡ್ತಾ ಇರ್ತಾರೆ. ತಾವು ಕೂಡ ಬಂದಿದ್ದೀರಾ. ನಮ್ಮ ಅಭಿಮಾನಿಗಳಿಗೋಸ್ಕರ ನಿಮ್ಮ ಎರಡು ಪ್ರೀತಿಯ ಅನಿಸಿಕೆಗಳನ್ನ ಹಂಚ್ಕೊಳ್ಳಿ.
ನನ್ನನ್ನು ಇಲ್ಲಿ ಕರ್ಸ್ಕೊಂಡಿದ್ದಕ್ಕೆ ನಿಮಗೆ ಧನ್ಯವಾದ ಹೇಳ್ತೀನಿ ಮೊದಲನೇದಾಗಿ. Thank you so much. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಭಾಷೆಯಲ್ಲಿ ಕೇಳೋದಾದ್ರೆ ಆರಾಮಿದ್ದೀರಾ? ಚಲೋ ಇದ್ದೀರಾ? ಓಕೆ. ಜೋಳದ ರೊಟ್ಟಿ ತಿಂದ್ರಾ? ನಾನು ಇವತ್ತು ಮಧ್ಯಾಹ್ನ ಜೋಳದ ರೊಟ್ಟಿ, ಶೇಂಗಾ ಒಬ್ಬಟ್ಟು ತರ್ಸ್ಕೊಂಡು ತಿಂದೆ. ನಾನು ನೆನ್ನೆ ಬಂದಿದ್ದು, ನೆನ್ನೆಯಿಂದ ನಾನು ಮಧ್ಯಾಹ್ನ ಊಟ ಜೋಳದ ರೊಟ್ಟಿನೇ ತಿಂತಾ ಇದ್ದೀನಿ. ತುಂಬಾ ಇಷ್ಟ ಆಗುತ್ತೆ ನಮ್ಗೆ ಜೋಳದ ರೊಟ್ಟಿ. ನಮಗೆ ಮಾಡೋದಕ್ಕೆ ಬರೋದಿಲ್ಲ. ಜೋಳದ ರೊಟ್ಟಿ ಹೋಗಿ ನಾವು ಮಾಡೋದಕ್ಕೆ ಟ್ರೈ ಮಾಡಿದ್ರೆ ಜೋಳದ ರೊಟ್ಟಿ ಹೋಗಿ ಬೆರಣಿ ಕಟ್ಟಂಗ್ ಆಗಿರುತ್ತೆ. ನೀವು ಮಾಡೋಷ್ಟು ತೆಳುವಾಗಿ ನಾವು ಮಾಡೋದಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಅವಕಾಶ ಸಿಕ್ಕಾಗೆಲ್ಲ, ನಾರ್ತ್ ಕರ್ನಾಟಕಕ್ಕೆ ಬಂದಾಗೆಲ್ಲ ಜೋಳದ ರೊಟ್ಟಿ ತಿನ್ನೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಬಾದಾಮಿ ನಾನು ಮೊದಲನೇ ಸಲ ಬಂದಿರೋದು. ತುಂಬಾ ಖುಷಿ ಆಯ್ತು ನಿಮ್ಮ ಊರಿಗೆ ಬಂದು. ಮೊದಲನೇದಾಗಿ ಇದೊಂದು ಐತಿಹಾಸಿಕ ಜಾಗ, ಚಾಲುಕ್ಯರು ಆಳಿದಂತಹ ಜಾಗ. ಸೊ ಈ ಮಣ್ಣ ಮೇಲೆ ಕಾಲಿಡೋದಕ್ಕೆ ನಿಜವಾಗ್ಲೂ ಪುಣ್ಯ ಮಾಡಿರ್ಬೇಕು. ತುಂಬಾ ಖುಷಿ ಆಯ್ತು ನಿಮ್ಮ ಊರಿಗೆ ಬಂದು. ಹಾಗೆ ಜಾತ್ರೆ ಬಂದಿದ್ದು ಇನ್ನೂ ಖುಷಿ ಆಯ್ತು. ದೇವಿ ದರ್ಶನ ಆಯ್ತು. ಮಾಲೀಕರ ಕಡೆಯಿಂದ ನಾನು ಎಷ್ಟು ಜನ ಇದ್ರೂ ನೇರವಾಗಿ ಒಂದು 10 ನಿಮಿಷದಲ್ಲೇ ದರ್ಶನ ಆಯ್ತು. ನಿಮ್ಗೆ ಅಭಿನಂದನೆಗಳು ನನ್ಗೆ ದರ್ಶನ ಮಾಡಿಸಿದ್ದಕ್ಕೆ. ದೇವಿ ನೋಡಿ ನಿಜವಾಗ್ಲೂ ಜನ್ಮ ಪಾವನವಾಯ್ತು ಅಂತ ಅನ್ಕೊಳ್ತೀನಿ. ಮಹಾಕೂಟ ಅಲ್ಲ, ಮಹಾಕೂಟಕ್ಕೂ ಹೋಗಿದ್ದೆ. ದಕ್ಷಿಣ ಕಾಶಿ ಅಂತಾನೆ ಹೇಳೋ ಅಂತ ಆ ಜಾಗ ಅದು. ನೋಡಿ ಲಿಂಗ ದರ್ಶನ ಮಾಡಿ ತುಂಬಾನೇ ಖುಷಿ ಆಯ್ತು. ಅಲ್ಲಿ ಹರಕೆ ಹೊತ್ಕೊಂಡು ಆ ಉಯ್ಯಾಲೆ ತಳ್ಳಿ ಬೀಳೋದು, ಆಮೇಲೆ ಆ ಕಾಶಿ ಇಂದ ಬರೋ ನೀರು ತೀರ್ಥವಾಗಿ ತಗೊಂಡಿದ್ದು ಎಲ್ಲ ಒಂದು ಸುಂದರವಾದ ಅನುಭವವಾಯ್ತು, ಖುಷಿ ಆಯ್ತು. ಉತ್ತರ ಕರ್ನಾಟಕಕ್ಕೆ ಬರೋದಕ್ಕೆ ಮತ್ತೊಂದು ಖುಷಿ ಏನಂತಂದ್ರೆ, ನೀವು ಯಾಕಂದ್ರೆ ನಿಮ್ಮ ಒಂದು ಅಭಿಮಾನ ಪ್ರೀತಿ ನಮ್ಗೆಲ್ರಿಗೂ ಗೊತ್ತೇ ಇದೆ. ಯಾಕಂದ್ರೆ ಉತ್ತರ ಕರ್ನಾಟಕದ ಜನ ಯಾರಾದ್ರೂ ಹಚ್ಕೊಂಡ್ರೆ ಮನೆಯವ್ರ ತರನೇ ಹಚ್ಕೋತೀರಾ. ನಿಮ್ಮ ಒಂದು ಅಭಿಮಾನದಲ್ಲಾಗ್ಲಿ ಪ್ರೀತಿಯಲ್ಲಾಗ್ಲಿ ಯಾವುದೇ ಒಂದು ಕಲ್ಮಶ ಇರೋದಿಲ್ಲ. ಮೆಟ್ರೋಪಾಲಿಟಿಕ್ ಸಿಟಿಯಲ್ಲಿ ಏನಾಗುತ್ತೆ ಅಂತಂದ್ರೆ ಎಲ್ಲ ತೋರಿಕೆ ಮಾತುಗಳು, ತೋರಿಕೆ ಭಾವನೆಗಳು, ತೋರಿಕೆ ಅಭಿಮಾನಗಳೇ ಇರುತ್ತೆ. ಎಲ್ಲ ಮೋಸ್ಟ್ ಆಫ್ ದೆಮ್ ಮೋಸ್ಟ್ಲಿ ಬಿಸ್ನೆಸ್ ಆಗ್ಬಿಟ್ಟಿರುತ್ತೆ. ಆದ್ರೆ ನಿಮ್ಮಲ್ಲಿ ಇರುವಂತಹ ಒಂದು ಮುಗ್ಧತೆಯನ್ನ ಕಾಣೋದಕ್ಕೆ ನಾವು ತುಂಬಾ ಖುಷಿ ಆಗುತ್ತೆ. ಹಾಗೆ ನಿಮ್ ಭಾಷೆನೂ ನಮ್ಗೆ ತುಂಬಾ ಇಷ್ಟ ಆಗುತ್ತೆ. ನೀವು ಪ್ರೀತಿಗೂ ನಿನ್ನವನ ಅಂತೀರಾ, ಬೈಗುವಾಗ್ಲೂ ನಿನ್ನವನ ಅಂತೀರಾ.
ಅಲ್ವಾ? ಸೊ ನಿಮ್ ಭಾಷೆ ನಿಮ್ ಬಾಯಲ್ಲಿ ಕೇಳಕ್ ಚಂದ. ನಾವು ಅದೇ ಭಾಷೆ ಉಪಯೋಗಿಸಿದ್ರೆ ಬೆಂಗಳೂರಲ್ಲಿ ಬೀಳ್ತಾ ಹೋದೆಗಳು ನಮ್ಗೆ. ಹೌದು, ನೀವು ದೋಸ್ತಗೂ ಹುಚ್ಚುಳೆ ಮಗ ಅಂತೀರಾ ಅಲ್ವಾ? ಈಗ ನಿಮ್ಗೆ ಯಾರಾದ್ರೂ ಬೇಜಾರ್ ಮಾಡಿದ್ರು ಅವನಿಗೂ ಹುಚ್ಚುಳೆ ಮಗ ಅಂತಾನೆ ಬೈತೀರಾ. ಸೊ ನಮ್ಮಲ್ಲಿ ಅದು ತುಂಬಾ ಕೆಟ್ಟ ಶಬ್ದ ಅಂತ ಭಾವಿಸ್ತೀವಿ. ಆದ್ರೆ ನಿಮ್ಮ ಬಾಯಿಂದ ಕೇಳುವಾಗ ಅದು ಖುಷಿ ಆಗುತ್ತೆ. ಅಂದ್ರೆ ನೀವು ಅಂದ್ರೆ ನಮ್ಗೆ ಏನ್ ಬೇಜಾರಾಗೋದಿಲ್ಲ. ಅದೇ ಬೆಂಗಳೂರವ್ರು ಅಂದ್ರೆ ನಮ್ಗೆ ಅಯ್ಯೋ ಏನ್ ಇಂಥ ಮಾತು ಅಂದ್ಬಿಟ್ರು ಅಂತ ಬೇಜಾರಾಗುತ್ತೆ. ಸೊ ಅದು ಒಂದು ನಿಮ್ಮ ಭಾಷೆಯ ಸೊಗಡು ಅಂತಾನೆ ಹೇಳ್ಬೋದು. ನೀವು ರಂಗಭೂಮಿ, ಇದು ರಂಗಭೂಮಿ ನಾಟಕಗಳಿಗೆ ಬಂದು ನೀವು ನಾಟಕಗಳನ್ನ ನೋಡಿ ನಮ್ಮಂತ ಕಲಾವಿದರನ್ನ, ಮಾಲೀಕರನ್ನ, ಇಂಥ ಒಂದು ರಂಗಭೂಮಿಯ ಒಂದು ಸಂಸ್ಥೆಯನ್ನ ಉಳಿಸ್ತಾ ಇದ್ದೀರಾ. ನಿಜವಾಗ್ಲೂ ತುಂಬಾ ಖುಷಿ ಆಗತ್ತೆ. ಯಾಕಂದ್ರೆ ಈ ಕಾಲದಲ್ಲಿ ಸಿನಿಮಾ ಥಿಯೇಟರ್ಗಳು, ಮಲ್ಟಿಪ್ಲೆಕ್ಸ್ಗಳು, OTTಗಳು, ನೆಟ್ಫ್ಲಿಕ್ಸು, ಅಮೆಝಾನು ಇಷ್ಟೊಂದು ಬಂದ್ಬಿಟ್ಟಿದೆ. ನೀವು ಕೂತ್ ಜಾಗದಲ್ಲೇ ಫೋನಲ್ಲೇ ಸಿನಿಮಾಗಳನ್ನ ನೋಡುವಂತ ಕಾಲದಲ್ಲೂ ನೀವು ಈ ಜಾತ್ರೆಗೆ ಬಂದು ಈ ನಾಟಕಕ್ಕೆ ಬಂದಿರೋದು ತುಂಬಾನೇ ಖುಷಿ ಆಗುತ್ತೆ, ಹೆಮ್ಮೆ ಅನ್ಸುತ್ತೆ.
ಮುಚ್ಚಿದ್ರೆ ಹಾಕೋದು.
ನೀವು ನನ್ನ ನೋಡೋದು ಖುಷಿಯಾಗಿ ಬಂದಿದ್ದೀರಾ, ನಾನು ನಿಮ್ಮನ್ನೆಲ್ಲ ನೋಡೋದಕ್ಕೆ ಖುಷಿಯಾಗಿ ಬಂದಿದ್ದೀನಿ. ನಾನು ಬೆಂಗಳೂರಿಂದ ಬಂದಿದ್ದೀನಿ ನಿಮ್ಮನ್ನೆಲ್ಲ ನೋಡೋದಕ್ಕೆ. ನೀವು ಬೇರೆ ಬೇರೆ ಕಡೆಯಿಂದ ಬಂದಿದ್ದೀರಿ ಜಾತ್ರೆ ನೋಡೋದಕ್ಕೆ.
ಕೊಡ್ರಿ, ನಿಮ್ ಪ್ರೀತಿ ಇದ್ರ ಕೊಡೋದು ಕೊಡ್ರಿ.
ತುಂಬಾ ಖುಷಿ ಆಗುತ್ತೆ. ಒಂಥರ ಈ ಒಂದು ಸಡಗರ ಸಂಭ್ರಮನೆಲ್ಲ ಅನುಭವಿಸೋದೇ ಒಂದು ಖುಷಿ.
ಅವ್ರ ಇವ್ರು
ನನ್ನ ತಂದೆ ಯಾವಾಗ್ಲೂ ನನ್ನ ಜೊತೆ ಬರ್ತಾರೆ, ಯಾಕಂದ್ರೆ ನನ್ನ ಮಗಳು ಇಷ್ಟೊಂದು ಪ್ರೀತಿನ ಗಳಿಸಿದಾಳಲ್ಲ, ಅದನ್ನ ನೋಡೋದಕ್ಕೆ ನನಗೆ ಖುಷಿ ಅಂತ.
ಮಗಿದಿರು 3 ಸೀನ್ ಬಿಟ್ಟಿದ್ದೆ, ಕೊಟ್ಟು ಡೆಲೀಟ್ ಮಾಡ್ಬಿಟ್ಟು.
ನಾವು ಕಲಾವಿದರು ಏನ್ ಗೊತ್ತಾ, ಏನ್ ಹಣ ಸಂಪಾದನೆ ಮಾಡ್ತೀವಿ ಅದು ನಮ್ಗೆ ಸೆಕೆಂಡ್ರಿ. ಆದ್ರೆ ನಿಮ್ಮೆಲ್ಲರ ಪ್ರೀತಿ ಇದೆಯಲ್ಲ, ಅದನ್ನ ನಾವು ಕಲಾವಿದರಾಗಿ ಸಂಪಾದನೆ ಮಾಡಿರ್ತೀವಲ್ಲ, ಅದೇ ನಮಗ್ ಹೆಮ್ಮೆ. ಎಷ್ಟೋ ಸಲ ಹೇಳ್ತಾರೆ, ಮೇಡಮ್ ನೀವು ಬಿಗ್ ಬಾಸ್ ಹೋದ್ರಿ, ನಿಮ್ ಸಂಭಾವನೆ ಎಷ್ಟು ಕೊಟ್ರು, ಏನ್ ಮಾಡಿದ್ರು ಅಂತ. ಬಟ್ ನಮಗ್ ದುಡ್ಡಿಗಿಂತ ಹೆಚ್ಚಾಗಿ ನಿಮಗ್ ಹತ್ರ ಆಗ್ತೀವಿ ಅನ್ನೋ ಖುಷಿನೇ ನಮ್ಗೆ ಹೆಚ್ಚು. ಈಗ ನೀವೆಲ್ಲ ಬಿಗ್ ಬಾಸ್ ನೋಡ್ತಾ ಇದ್ದೀರಾ ನೋಡಿ, ಎಷ್ಟೊಂದು ಅಭಿಮಾನ ನಿಮ್ಗೆ. ಈಗ ನಾನು ನಮ್ಮ ರಿಲೇಟಿವ್ಸ್ಗಳ ಮನೆಗೆ ಹೋಗೋದೇ ಕಡಿಮೆ, ಯಾಕಂದ್ರೆ ರಿಲೇಟಿವ್ಸು ಅಕ್ಕ ತಂಗಿಗಿಂತ ಹೆಚ್ಚಿನ ಪ್ರೀತಿ ನೀವು ಕೊಡ್ತೀರಾ. ಯಾವುದೇ ಊರಿಗೆ ಹೋಗ್ಲಿ, ಎಲ್ಲೇ ಹೋಗ್ಲಿ, ನೀವು ತುಂಬಾ ಹೃದಯದಿಂದ ಮಾತಾಡಿಸ್ತೀರಾ, ಕೆಲವೊಂದ್ಸಲ ಮನೆಗೆ ಕರಿತೀರಾ, ಅರ್ಶಿನ ಕುಂಕುಮ ಕೊಡ್ತೀರಾ. ಇದೆಲ್ಲ ಒಂಥರ ನಮ್ಗೆ ಯಾವ ಜನ್ಮದ ಪುಣ್ಯನೋ ಅಂತ ಅನ್ಸ್ಬೋದು. ನಿಮ್ಮನ್ನ ಮನರಂಜನೆ ಮಾಡೋದಿರ್ಬೋದು. ನಾವು ಕಲಾವಿದರಾಗಿ ಹುಟ್ಟಿದ್ದಕ್ಕೆ ನಿಜವಾಗ್ಲೂ ನನ್ಗಂತೂ ತುಂಬಾ ಖುಷಿ ಇದೆ, ಹೆಮ್ಮೆ ಇದೆ. ಅದೆಲ್ಲ ಸಾಧ್ಯವಾಗಿದ್ದು ನಿಮ್ಮಂತ ಅಭಿಮಾನಿಗಳಿಂದ. ಹಾಗೆ ಬಿಗ್ ಬಾಸ್ ಎಲ್ಲರೂ ನೋಡ್ತಾ ಇದ್ದೀನಿ ಅಂತ ಹೇಳಿದ್ರಿ. ಯಾರು ನಿಮ್ಗೆ ತುಂಬಾ ಫೇವ್ರೇಟ್?
ಉತ್ತರ ಕರ್ನಾಟಕ ಜನ ಎಲ್ಲ ಹನುಮಂತು ಅಂತಾನೆ ಹೇಳ್ತೀರಾ. ಸೊ ಅದನ್ನೇ ನೋಡಿ, ನಿಮ್ ಊರವ್ರಿಗೆ ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ ಅಲ್ವಾ, ಅದೇ ಖುಷಿ ಆಗತ್ತೆ ನೋಡೋದಕ್ಕೆ. ತುಂಬಾನೇ ಇವಾಗ 25, 26 ಫಿನಾಲೆ ಇರೋದು. ಸೊ ತಪ್ಪದೆ ನೀವೆಲ್ಲ ನೋಡ್ಬೇಕು, ವೋಟ್ ಮಾಡ್ಬೇಕು, ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ವೋಟ್ ಮಾಡಿ. ಯಾಕಂದ್ರೆ 120 ದಿನ ಕಷ್ಟಪಟ್ಟಿದ್ದಾರೆ ಅಲ್ಲಿ ಒಳಗಡೆ ಇರೋರು. ಬಿಗ್ ಬಾಸ್ ಅಲ್ಲಿ ಹೋಗೋದೇ ಒಂದು ಅದೃಷ್ಟ ಅಥವಾ ಒಂದು ಸಾಹಸ ಅಂತಾನೆ ಹೇಳ್ಬೋದು. ಅಲ್ಲಿ ಆ ಮನೆಯಲ್ಲಿ 120 ದಿನ ನಾವ್ ಇರ್ತೀವಿ ಅಂದ್ರೆ ಅಲ್ಲಿ ನಮ್ಗೆ ತುಂಬಾ ಇರುತ್ತೆ, ಅಂದ್ರೆ ಹೋಗ್ಬೇಕಾಗಿರುತ್ತೆ. ನಾವೇ ಎಲ್ಲಾ ಕೆಲಸಗಳನ್ನು ನಾವೇ ಮಾಡ್ಕೋತಾ ಇರ್ತೀವಿ. ಅದು ಸತ್ಯವಾದ, ಅದು ನಿಜ ಕೂಡ. ಎಲ್ಲಾ ಕೆಲಸ ನಾವೇ ಮಾಡ್ಬೇಕು, ಟಾಸ್ಕ್ ಆಡ್ಬೇಕು, ಕೆಲಸ ಮಾಡ್ಬೇಕು. ಸೊ ಈ ತರ ಕಷ್ಟದಲ್ಲಿ 100 ಇದ್ದಾರೆ. ಸೊ ನಿಮ್ಗೆ ವೋಟ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಾನು ಬಿಗ್ ಬಾಸ್ ಪ್ರಮೋಟ್ ಮಾಡಕ್ ಬಂದಿಲ್ಲ, ಬಟ್ ಅಸ್ತಿತ್ವನ ಹೇಳ್ತಾ ಇದ್ದೀನಿ ಅಷ್ಟೇ, ಬಿಗ್ ಬಾಸ್ ಹೇಗಿರುತ್ತೆ ಅಂತ. ಸೊ ಹನುಮಂತು ನಿಮ್ ಫೇವ್ರೇಟ್ ಆಗಿದೆ, ವೋಟ್ ಮಾಡಿ. ತುಂಬಾ thank you. ಹಾಗೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ನಾನು ರಾಜಿ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೆ. ನೀವೆಲ್ಲ ನೋಡ್ತಾ ಇದ್ರಿ ಅಂತ ಅನ್ಕೊಂತೀನಿ ಪುಟ್ಟಕ್ಕನ ಮಕ್ಕಳು. ಸೊ ಆ ರಾಜಿ ಪಾತ್ರದಲ್ಲೂ ನೀವೆಲ್ಲ ನನಗೆ ತುಂಬಾನೇ ಪ್ರೀತಿ ಕೊಟ್ಟಿದ್ದೀರಾ. ಎಲ್ಲ ಹೋದ್ರು ನನ್ನ ರಾಜಿ ರಾಜಿ ಅಂತ ಇದ್ರು. ಈಗ ಬಿಗ್ ಬಾಸ್ ಬಂದ್ಮೇಲೆ ಬಿಗ್ ಬಾಸ್ ಅಂತ ಹೇಳ್ತಿದ್ದಾರೆ. ಸೊ ತುಂಬಾ ಖುಷಿ ಇದೆ. ನಾಟಕನ ನೋಡಿ ಎಂಜಾಯ್ ಮಾಡಿ, ಕೊನೆ ತನಕ ಇದ್ದು ನಾಟಕ ನೋಡ್ಕೊಂಡು ಹೋಗಿ, ನಿಮ್ಮ ಸಂಬಂಧಿಕರಿಗೆ ನಿಮ್ಮ ಫ್ಯಾಮಿಲಿ ಕರ್ಕೊಂಡು ಮತ್ತೆ ನಾಟಕಕ್ಕೆ ಬನ್ನಿ. ಈ ತರ ಒಂದು ಸಂಘ ಸಂಸ್ಥೆಗಳನ್ನ ಉಳಿಸಿ, ನಮ್ಮಂತ ಕಲಾವಿದರನ್ನ ಉಳಿಸಿ ಅಂತ ಕೇಳ್ಕೊತೀನಿ. ಹಾಗೆ ನೋಡಿ, ನನ್ಗೆ ಹಾಡಕ್ಕಂತೂ ಬರಲ್ಲ. ಹಾಡಿದ್ರೆ ನೀವೆಲ್ಲ ಎದ್ದೋಗ್ಬಿಡ್ತೀರಾ. ಸೊ ಪಾಪ ಮಾಲೀಕರಿಗೆ ತುಂಬಾ ಬೇಜಾರಾಗ್ಬಿಡುತ್ತೆ.
ಒಂದು ಡೈಲಾಗ್ ಅಂತ ಹೇಳಿ ಯಾವ್ದಾದ್ರು.
ಡೈಲಾಗ್ ಏನ್ ಡೈಲಾಗ್ ಹೇಳಿ ಹೇಳಿ ನಾನು? ನಿಮ್ಮೂರ್ ಭಾಷೆನಾಗ ಒಂದ್ ಡೈಲಾಗ. ಅಯ್ಯೋ ಹುಚ್ಚುಳೆ ಮಗ, ಎಲ್ಲ ಹೋಗಿದೆ ನೀನು, ಎಲ್ಲಿಂದ ಹೋಗಿದೆ ನೀನು? ನನ್ ರೊಕ್ಕ ತಗೊಂಡ್ ಹೋದನು ಬರ್ಲೇ ಇಲ್ಲ. ಯಾವಾಗ ಕೊಡ್ತೇನೆ ನನ್ ರೊಕ್ಕನ?
ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಒಂದು ಸನ್ನಿವೇಶ.
ಓಕೆ, ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಹೇಳ್ತೀನಿ. ಅದ್ರಲ್ಲಿ ನಾನು ವಿಲನ್ ಪಾತ್ರ ಮಾಡಿದ್ದೆ. ಪುಟ್ಟಕ್ಕ, ನಿನ್ ಮಕ್ಕಳನ್ನ ನೀ ಮಾಡಿರೋ ಈ ಮೆಸ್ಸು ಮನೆಗೆಲ್ಲ ಕಿತ್ಕೊಂಡು ಬೀದಿ ತರಲಿಲ್ಲ ಅಂದ್ರೆ ಈ ರಾಜಿ ರಾಜೇಶ್ವರಿನೇ ಅಲ್ಲ. ಪುಟ್ಟಕ್ಕ ಧಾರಾವಾಹಿಯಲ್ಲಿ ಪುಟ್ಟಕ್ಕನ್ ತುಂಬಾ ನಾನು ಕಾಡಿದ್ದೀನಿ ಅಂತ ದಯವಿಟ್ಟು ಬೈಕೋಬೇಡಿ. ಅಲ್ಲಿ ಏನ್ ಹೇಳ್ತಾರೆ ಅದನ್ನ ನಾನು ಮಾಡಿರ್ತೀನಿ ಅಷ್ಟೇನೆ. ನಿಜ ಜೀವನದಲ್ಲಿ ನಾನು ಖಂಡಿತ ಹಾಗಲ್ಲ. ಸೊ ದಯವಿಟ್ಟು ಶಾಪ ಹಾಕ್ಬೇಡಿ, ನಿಮ್ ಪ್ರೀತಿ ಕೊಡಿ ಸಾಕು. ಈಗ ಇನ್ನೊಂದು ವಿಷಯ ಏನಂದ್ರೆ, ಇವರು ಏನು ಭೂಪತಿ ಪಾತ್ರ ಮಾಡ್ತಿರೋರು ನನ್ ಬಿಗ್ ಫ್ಯಾನ್ ಅಂತ ಹೇಳಿದ್ರು. ಅವ್ರ ವೈಫ್ ಕೂಡ ನನ್ಗೆ ಹೇಳಿದ್ರು, ಅವ್ರು ನಿಮ್ಮ ಬಿಗ್ ಫ್ಯಾನು, ಬಿಗ್ ಬಾಸ್ ನ ನೋಡ್ತಾ ಇದ್ರು ಅಂತ. ಸೊ ಇವರು ಜೊತೆ ನಾನ್ ಡ್ಯಾನ್ಸ್ ಮಾಡ್ಬೇಕು ಅಂತ ಅವರ ಹೆಂಡತಿ ಆಸೆ. ಈ ತರ ಹೆಂಡತಿ ಎಲ್ಲಾದ್ರೂ ಸಿಗ್ತಾರಾ? ಈ ತರ ಹೆಂಡತಿ ಎಲ್ಲಾದ್ರೂ ಸಿಗ್ತಾರ ಹೇಳಿ? ನನ್ನ ಗಂಡನ ಜೊತೆ ನೀವು ಡ್ಯಾನ್ಸ್ ಮಾಡ್ಬೇಕು ಅಂತ ಅವ್ರು ಕೇಳ್ಕೊಂಡಿದ್ದಾರೆ. ಇವ್ರನ್ನ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಡ್ಯಾನ್ಸ್ ಮಾಡಿ ಅಂತ. ಇವ್ರು ಮಾಡಲ್ಲ ಅಂತ ಹೇಳ್ತಿದ್ದಾರೆ ನೋಡಿ, ಸ್ವಲ್ಪ ವಿಚಾರಿಸ್ಕೊಳ್ಳಿ ಅವ್ರು. ಸೊ ಇವಾಗ ನಾವು ಇವ್ರು ನನ್ನ ಜೊತೆ ಡ್ಯಾನ್ಸ್ ಮಾಡ್ತಾರೆ, ಆಯ್ತಾ?
ಪ್ರಯತ್ನ ಮಾಡ್ತೇನೆ.
ಡವ್ ಮಾಡ್ತಾರೆ, ಬರೀ ಡವ್ ಮಾಡ್ತಾರೆ, ಡ್ಯಾನ್ಸ್ ಬರಲ್ಲ ಅಂತ ಚೆನ್ನಾಗಿ ಮಾಡ್ತಾರೆ. ಹೆಂಡತಿ ಜೊತೆ ಡ್ಯಾನ್ಸ್ ಚೆನ್ನಾಗಿ.
ಈ ಒಂದು ಸಂಸ್ಥೆಯ ಕರೆಗೆ ಹೋಗೊಟ್ಟು ಸತತ 3 ದಿನಗಳ ಕಾಲ ನೀವು ನಮ್ಮ ಅಭಿಮಾನಿಗಳನ್ನ ರಂಜಿಸೋದಕ್ಕೆ ಬಂದಿದ್ದೀರಾ. ತುಂಬಾ ಧನ್ಯವಾದಗಳು. ಮತ್ತೆ ಮತ್ತೆ ಋತುರಂಗಭೂಮಿ ನಾಟಕಕ್ಕೆ ಬರ್ತಾ ಇರಿ. ನಾಟಕದಲ್ಲಿ ಇವತ್ತು ಅವರು ಪಾತ್ರ ಮಾಡಬೇಕಾಗಿತ್ತು, ಕಾರಣಾಂತರಗಳಿಂದ ಮಾಡಿಲ್ಲ. ಮುಂದೆ ಅವಕಾಶ ಸಿಕ್ಕಾಗ ಖಂಡಿತ ಪಾತ್ರ ಮಾಡಿ.
ಖಂಡಿತವಾಗ್ಲೂ ಪಾತ್ರ ಮಾಡೋ ಆಸೆ ನನಗೂ ಇದೆ. ಆದ್ರೆ ಇವರೆಲ್ಲ ಆಗ ಅಭಿನಯ ನೋಡಿ ನಾನು ನಿಮ್ಮ ಒಂದು ಅಭಿನಯಕ್ಕೆ ಅಷ್ಟೊಂದು ನಾನು ಏನಾದ್ರು ಜೀವ ಕೊಡ್ತೀನೋ ಇಲ್ವೋ ಗೊತ್ತಿಲ್ಲ. ಅಷ್ಟು ನೀವು ಮಾಡೋಷ್ಟು ಚೆನ್ನಾಗಿ ನಾನು ಮಾಡ್ತೀನೋ ಇಲ್ವೋ ಅನ್ನೋ ಡೌಟಲ್ಲಿ ಇದ್ದೀನಿ. ಯಾಕಂದ್ರೆ ನಾನು ನಾಟಕಗಳು ಅಷ್ಟೊಂದು ಮಾಡಿಲ್ಲ. ನಾನು ನೇರವಾಗಿ ಸಿನಿಮಾ ಸೀರಿಯಲ್ಲೇ ಮಾಡಿರೋದು. ಸಿನಿಮಾ ಸೀರಿಯಲ್ ನಿಮಗೆ ಗೊತ್ತಿರೋ ಹಾಗೆ cut by cut, shot by shot ತಗೋತಾರೆ. ಇಷ್ಟು ಜನನು ನಮ್ಮ ಮುಂದೆ ಇರೋದಿಲ್ಲ, ಕ್ಯಾಮ್ರಾ ಇರುತ್ತೆ ಅಷ್ಟೇ. ಅದ್ರ ಮುಂದೆ ನಾವು ಆಕ್ಟ್ ಮಾಡಿ ಅಭ್ಯಾಸ. ಇಷ್ಟು ಜನಗಳ ಮುಂದೆ ಆಕ್ಟ್ ಮಾಡೋದು ಸಾಮಾನ್ಯವಾದ ಕೆಲಸ ಏನಲ್ಲ. ಅದಕ್ಕೆ ತುಂಬಾನೇ ಧೈರ್ಯನೂ ಬೇಕು, ಹಾಗೆ ತುಂಬಾನೇ ಟ್ಯಾಲೆಂಟು ಬೇಕು. ಖಂಡಿತವಾಗ್ಲೂ ನೆಕ್ಸ್ಟ್ ಬಂದಾಗ ಪಾತ್ರ ಮಾಡೋ ಪ್ರಯತ್ನ ಮಾಡ್ತೀನಿ. Thank you so much.
ಮತ್ತೊಮ್ಮೆ ಇನ್ನೂ ಇದೆ, ಮ್ಯಾಮ್ದು ಕಾಯ್ತಾ ಇರಿ, ಮತ್ತೆ ಬರುತ್ತೆ.